ನಿಮ್ಮಂತ ಹುಚ್ಚ ಮಕ್ಕಳು ಬಾಳ ಇರ್ತಾರಂತ ಕಲಿಸ್ಯಾರ.
ಜಾಸ್ತಿ ನಿಮ್ಮೂರನವ್ರೆ ಅದಾರಲ್ಲಿ.
ಹಾ, ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಆದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟು ನಂಬಿಡತ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಅನ್ನ ಬೇಡ, ಅನ್ನ ತಿಳಿ ತಾಪ ಮಾಡ್ತಾರೆ.
ಅಣ್ಣ
ನಾನು ಏನ್ ಅನ್ಬೇಕಣ್ಣ?
ಮಾಡ್ನಂಗ ಅಷ್ಟೇ.
ಪಕ್ಕ ಬರಗೆಟ್ಟಣ ಮಗ ನಾನು.
ಲಕ್ಷ್ಮಿ, ನೀ ಸುಮ್ಮನದಿ ಅಂತ ಅಣ್ಣ ನೋಡ ಯಾಕೋದ್ರು
ಹಾ, ನಾನು ಯಾವತ್ತು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರೆ ನಾ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರೆ ನಾ ದೇವರಿಗೆ ಬೆಲೆ, ಹಂಗ ನಮ್ಮಂತ ಉಡಾಲ್ ನನ್ನ ಮಕ್ಳು ಇದ್ರೆ ನಿಮ್ಮಂತ ಹುಡುಗಿಯರಿಗೆ ಬೆಲೆ.
ದೇವ್ರಿಗೆ ಬೆಲೆ. ಹಂಗ ನಮ್ಮಂತ ಹುಡುಗಿಯರ್ ನೋಡ್ರೆ, ಹಂಗ ನಮ್ಮಂತ ಹುಡುಗಿಯರ್ ನೋಡ್ರೆ, ನಮ್ಮಂತ ಹುಡುಗಿಯರ್ ನೋಡ್ರೆ ನಮ್ಮಂತ ಹುಡುಗರಿಗೆ ಬೆಲೆ, ಹೌದಿಲ್ರಿ?
ಅವು ನಗತ್ತ ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಇಲ್ಲ ಶೆಡ್ಡಿ.
ಓ ಹೆಣ್ಮಗು ಹೆಣ್ಮಗು.
ಓ ಗಂಡ್ಮಗು ಗಂಡ್ಮಗು.
ಓಕೆ, ಈಗ ನಮ್ಮ dialogue queen dialogue queen Lakshmi ಅವರು ಈಗ ಒಂದು ಸುಂದರವಾದ ಗೀತೆಯನ್ನು ತರ್ತಾ ಇದ್ದಾರೆ. ಇದಾದ ನಂತರ ಎಲ್ಲ ಜವಾರಿ ಜಾನಪದ ಗೀತೆಗಳು ಈಗ ವೇದಿಕೆಗೆ ನಂತರದಲ್ಲಿ ಒಬ್ಬೊಬ್ಬರನ್ನ ಬರಮಾಡ್ಕೊಳ್ಳೋಣ. ಈಗ ಬನಹಟ್ಟಿ ಹೆಮ್ಮೆಯ ನಮ್ಮ ಆತ್ಮೀಯ ಕಲಾವಿದರು ನಮ್ಮ ರಾಜು ಸರ್ ಅವರು ದಯವಿಟ್ಟು ವೇದಿಕೆ ಬರಬೇಕು.
ಹಲೋ, ಹೆಂಗಿದಿರಿ ನಮ್ಮ ಹುಡುಗರು? ನಾನು ಅಟದಿಂದ ಸುಮ್ನೆ ಗಪ್ಪಿದ್ದೆ, ಹುಡುಗರು ಹೆಂಗಂತಾರ ಏನ್ ಮಾತಾಡ್ತಾರ ಅಂತ ಹೇಳಿ. ಸರ್ ಅಂತ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ರು. ಆ ಅಭಿ ಪಿಕ್ಚರ್ ಬಾಕಿ ಹೇ, ಜಸ್ಟ್ ಟ್ರೈಲರ್ ಹೇ. ಅದಕ್ಕೆ ನಾನು ಸುಮ್ಮಿದ್ದೆ, ಏನು ಮಾತಾಡಬಾರ್ದು ಅಂತೇಳಿ.
ನಾನು ಪಿಕ್ಚರ್ ಇನ್ನ ತೆಗೆದ್ರೆ ನೀನು ಪಿಕ್ಚರ್ ಪೂರ್ತಿ ತೆಗಿಯೋ ಮೈಲಾರಿ ನಾನು ಬರ್ತಾನೆ ಸರ್.
ಗಂಡಿಗೆದ್ರಲ್ಲ ಗಾಳಿಗೆದ್ರಲ್ಲ, ಇವ್ರಿಗೆ ನಾ ಇವ್ರಿಗೆ ನಾ ಹೆದರ್ಬೇಕಾ? No chance.
ಒಂದ್ ನಿಮಿಷ ಲಕ್ಷ್ಮಿ, ಒಂದ್ ನಿಮಿಷ ನಿಂದ್ರ, ಬಹಳ ತನ ಆಯ್ತು ನಿಂದ. ನೀನು ಬರೋಬ್ಬರಿ ಈಗ ಟಕ್ಕರ್ ಕೊಡು ಕ್ಯಾಂಡಿಡೇಟ್ ವೇದಿಕೆ ಬರ್ಮಾಡ್ಕೊಳ್ಳೋಣ. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಯಾರಿಮೆ ಶಾದಿ ಗೀತೆಯನ್ನು ಬರೆದು ಜನಪ್ರಿಯಗೊಂಡಿರುವಂತಹ ಗಾಯಕರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರನ್ನ ವೇದಿಕೆ ಬರ್ಮಾಡ್ಕೊಳ್ಳೋಣ. ಜೋರಾದ ಚಪ್ಪಾಳೆ ಮೇರೆಗೆ ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ದಯವಿಟ್ಟು ದಾರಿಯನ್ನು ಮಾಡಿಕೊಡ್ಬೇಕು. ವೇದಿಕೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಬರ್ಲಿಕ್ಕೆ ಅನುವನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಕಲಾ ಸಿಂಚನ ಮೆಲೋಡೀಸ್ ಅರ್ಪಿಸುವ ಇದು ಹಾಸ್ಯ ಕುಸೈ ಜಾನಪದ ಕುಸೈ ಎನ್ನುವಂತಹ ನಿಟ್ಟಿನೊಳಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಈಗ ವೇದಿಕೆಗೆ ಬರ್ತಾ ಇದ್ದಾರೆ.
ಹಲೋ.
ಓಕೆ ಅಣ್ಣ, ದಯವಿಟ್ಟು ಆ ಸೌಂಡ್ ಸಿಸ್ಟಮ್ ಮುಂದೆ ಯಾರು ನಿಂದಿರಬೇಡ. ನಾನು ಸ್ಟಾರ್ಟಿಂಗ್ ಬಂದಾಗ ಹೇಳಿದ್ದೀನಿ, ಯಾಕಂದ್ರೆ ಸೌಂಡ್ ಸ್ಪ್ರೆಡ್ ಆಗಿ ಮುಂದ್ಗಡೆ ಹೋಗಲ್ಲ. ಕಮಿಟಿಯಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಕಲಾವಿದರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ದಾರಿಯನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಆಮೇಲೆ ದಯವಿಟ್ಟು ಎಲ್ಲ ಗಾದ್ರೆ ಇಲ್ಲಿ ನಿಂದ್ರೋದಕ್ಕಿಂತ ನೀವು ಮುಂದೆ ಹೋಗಿ ನಿಂತ್ಕೊಂಡು ಅರ್ಧ ಆರಾಮ್ ಕಾರ್ಯಕ್ರಮ ನೋಡ್ರಿ. ದಯವಿಟ್ಟು ಯಾರು ಗದ್ದಲವನ್ನು ಮಾಡಬೇಡ್ರಿ. ಟ್ರೆಂಡಿಂಗ್
ನಿಮಗ ಅಣ್ಣ ದಯವಿಟ್ಟು ಹೇಳೋದು, ಊರು ಇದ್ರದ ಸರಿ, ಸ್ವಲ್ಪ ಸೌಂಡಿನ ಬಿಟ್ಟು ಕ- ಜರ ಹಿಂಸರ್ ಲಕ್ಷ್ಮೀ ಗುಡಿ.
ಹಿಂದಿನ ಮಂದಿ ಅದ, ದಯವಿಟ್ಟು ಆಮೇಲೆ ನಮ್ಮ ಕಾರ್ಯಕರ್ತರು ಅಲ್ಲಿ ಹೋಗ್ಲಿಕ್ಕೆ ಬರ್ಲಕ್ಕ ಹಾದಿ ಮಾಡ್ಕೊಡ್ರಿ ದಯವಿಟ್ಟು. ಯಾರು ಆ ಕಡೆ ಈ ಕಡೆ ನಿಂತ್ಕೊಬೇಡ್ರಿ, ಮುಂದೆ ಬರ್ರಿ ಜಾಗದ. ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ.
ಮ್ಯೂಸಿಕ್ ಮೈಲಾರಿ ಅವರು ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಟ್ರೆಂಡಿಂಗ್ ಸ್ಟಾರ್ ಟ್ರೆಂಡ್ ಆಗಿ ಬೆಳೀತಾ ಇದ್ದಾರೆ. ನಮ್ಮ ಲಕ್ಷ್ಮಿ ಅವ್ರ ಅಗಳ ಏನೇನೇ ಅಂದ್ರು, ಅದಕ್ಕೆ ಮೈಲಾರಣ್ಣ ಬರುತ್ತಾನ ಸ್ವಲ್ಪ ತಡಿ ಅಂದೆ ನಾನು. ಪಿಕ್ಚರ್ ಬಾಕಿ ಅಂದೇನೆ ಅಣ್ಣ, ಅದನ್ನ ಪಿಕ್ಚರ್ ಮುಗಿಸ್ಬಿಡ್ರಿ.
ತಡ್ಕೋರಿ ತಡ್ಕೋರಿ, ಗೊತ್ತ ಗೊತ್ತ ಗೊತ್ತ, ತಡ್ಕೋರಿ.
ಬಹಳ ಮಾತಾಡಿರ್ಬೇಕಲ್ಲ.
ಹೌದು, ಹಾ
ಇಷ್ಟೊತ್ತನ ಒಂದು ಲೆಕ್ಕ, ಇನ್ನು ಮ್ಯಾಗ ಒಂದು ಲೆಕ್ಕ.
ಹಾ,
Thank you ಎಲ್ರಿಗೂ.
ಚೀರ್ಬೇಡ್ರಿ.
ಬಹಳ ಖುಷಿಯಿಂದ ಬರಡೋಲದ ಸಮಸ್ತ ಎಲ್ಲ ಹಿರಿಯರಿಗೂ, ಚಡಚಣ ತಾಲೂಕಿನ ಎಲ್ಲಾ ಸುತ್ತಮುತ್ತಲು ಆಗಮಿಸಿರುವಂತ ಎಲ್ಲಾ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬು ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತೇನೆ ಅಣ್ಣ.
ಇನ್ಯಾಗ
Thank you. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರ್ಲಿ. ಹಾಡೋಣ್ರಿ ಅಣ್ಣ. ಲವ್ ಆತು ಮೊನ್ನೆಯಾಗಿ ಕೈ ಮುಗಿತನ ಮದುವೆಗೆ ಬಾರ. ಹಿಂಗ ಮಾಡಿ ಮಾಡಿ ಅವ್ರವ್ರು ಊರಾಗ ಗೋರಿ ಕಟ್ರಿ ಅವ್ರ ಅವ್ರು.
ಅದಕ್ಕೆ ಎಕ್ಸಾಮ್ ಒಳಗ್ ಮುಂದೆ ಬಂದಾರ ಅವ್ರು ಗಂಡ್ಮಕ್ಳು.
ಏಯ್ ಇರ್ಲಿ, ಎಕ್ಸಾಮ್ನ್ಯಾಗ ಮುಂದೆ ಬಂದಿವಿ ಇಲ್ಲ ಗೊತ್ತಿಲ್ಲ, ನಿನ್ನವನು ಜೀವನದಾಗ ಮುಂದೆ ಬಂದು ನಿಂತೇವ್ ನಾವೀಗ.
ನೋಡಿನಿ, ಬಾಳ ಮುಂದೆ ಬಂದಿರಿ ನೀವು.
ಎಷ್ಟು ಸಾಲಿ ಕಲ್ತ್ರಿ ಏನೋ, ಇನ್ನೊಂದು ಮನೆ ಕಸ ಹೊಡ್ಯಾಕ ಹೋಗಬೇಕು ನೀವು.
ಅಂದ್ರು ನಾವು ಏ ಕಾಲೇಜ್ ಒಳಗಾಯ್ತು, ಹೈಸ್ಕೂಲ್ ಒಳಗಾಯ್ತು, ಹಂಡ್ರೆಡ್ ಹಂಡ್ರೆಡ್ ನಾವು. ನೀವು ದೊಡ್ಡ ಜೀರೋ ತಗೊಂಡ್ರಿ.
ನೀ ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳದಿನಿ.
ಹಾ, ಯಾಕ ಅವನ ಮಗಳಂತ ಯಾಕೆ ಹೇಳಿಲ್ಲ? ಎಷ್ಟು ಕಲತ್ರೇನ ಯಾರ ಮಗಳಂದ್ರ ಬರೋದು ಅಪ್ಪನ, ಗಂಡ ಮಕ್ಕಳ ಮುಂದೆ ಬರೋದು ಮಗಳ. ಅದ ನೆನಪಿರ್ಲಿ. Thank you, thank you so much.
ಹೌದು,
ಅನ್ನ ಕೇಳಿ ಒಂದು ಸೊಗಸಾದ ಗೀತೆ, ಜಾನಪದ ಗೀತೆನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.
ಆಮೇಲೆ ನಾ ಹಾಡ್ತೀನಿ.
ಹಲೋ.